ಏನಪ್ಪ ಬಾಯಲ್ಲಿ ಮೂರು ಕುಕ್ಕರ್ ಇದು, ಮೂರು ಕುಕ್ಕರ್ ತೆಗ್ದಿಕ್ಕಿದೀಯ, ಮಿಕ್ಸಿನೂ ತೆಗ್ದಿಕ್ಕಿದ್ಯಾ ಹೊಸದ? ಬಾಯಿಲ್ಲಿ.
ಯಾತೆ?
ಆ ಕುಕ್ಕರ್ಗಳು ಮಿಕ್ಸಿಗಳು ಎಲ್ಲ ಎಲ್ಲಿ ಇಕ್ಕಿದೆಯಾ ಕೊಡು ಬಾಯಿಲಿ. ಹೊಸ ನೀನು ಅದೇ ತೆಗ್ದಿಕ್ಬೇಡ. ನಾನಿವಾಗ ಯಾತನ ಅನ್ಕಿಕ್ಕನ ಒಂದು ಸಾರು ಗಿಕ್ಕನ ಅಂತ ನೋಡ್ತೀನಿ. ಅವು 15 ಲೀಟ್ರ್ದ ಒಂದು ತೆಗ್ದಿಕ್ಕು. ಯಾರನ್ನ ಬಂದಾಗ ಕೋಳಿ ಸಾರು ಪಳಿ ಸಾರು ಮಾಡ್ತೀವಲ್ಲ, ನಮ್ಮ ಅಣ್ಣ ಇನ್ನೂ ತಮ್ಮನ್ನು ಬರೋಕೆ ಕೇಳಿದ್ದೀನಿ. ಅವ್ರು ಯಾರನ್ನ ಬಂದರೆ ತೀರ ಒಂದು 3 ಕೆಜಿ ಕೋಳಿ ಕಟ್ ಮಾಡ್ಸ್ಕೊಂಬಂದ್ರೆ ಕುಕ್ಕರ್ ಗಿಕ್ಕರ್ ತೀರಾ ದೊಡ್ಡ ಕುಕ್ಕರ್ ತಕ್ಕಮಕ್ಕಾಗುತ್ತೆ. ಅದನ್ನ ಹಂಗೆ ಮ್ಯಾಕ್ ಎತ್ತಿಕ್ಕು. ಮಿಕ್ಸಿನೂ ಅದು ಕೊಡ್ಬಾ ಇಲ್ಲಿ, ಖಾರ ಹರ್ಕೋಬೇಕು. ಮೊಳಕೆ ಹುಳಿ ಕಳುವಳಿ ಮಾಡೋಣ ಅಂತ.
ಏ ನಾನು ತಾಂಡಿಲ್ಲಮ್ಮ, ನಾನು ಯಾತಕ್ಕೆ ತಾಮನ ಅದನ್ನ ತಾಂಡು ನಾನೇನು ಮಾಡೋಣ ಹೇಳು? ನೀನು ಎಲ್ಲಿ ಇಕ್ಕಿದ್ದ ಅಲ್ಲೇ ಇಕ್ಕಿದ್ದು, ನಾನು ಮುಟ್ಟೇ ಇಲ್ಲ. ನಾನು ಮಿಕ್ಸಿನೂ ನೋಡಲಿಲ್ಲ, ಕುಕ್ಕರೂ ನೋಡಲಿಲ್ಲ.
ನಾನು ಅಡುಗೆ ಮನೆಯಾಗೆಲ್ಲ ಹುಡುಕಿದ್ನಪ್ಪ, ಇಲ್ವೇ ಇಲ್ಲ.
ಚಟ ನೋಡು, ಪರ್ದಾಡ್ಬೇಡ ನೀನು. ಹಾಂ, ಕ್ಲೀನಾಗಿ ಇನ್ನೊಂದು ಪಟು ಎಲ್ಲೈತೆ ಏನು ಅಂತೇಳಿ ನೋಡು. ಹೊಸ ಮಿಕ್ಸಿ ಚೆನ್ನಾಗಿರೋದು ಕೊಡ್ಸೈತೆ, 5,000 ರೂಪಾಯ್ದ ಲಸ್ಮಕಾಯ ಚೆನ್ನಾಗಿರೋದು ತಗೊಳ್ರಿ ತಾಮತ್ ತಮ್ತೀರಿ ಒಂದೇ ಪಟು ಅಂತೇಳಿ ಎಲ್ಲ ಚೆನ್ನಾಗಿರವೇ ಕೊಡ್ಸೈತವ ಅಕ್ಕ ಪಾಪ. ನೋಡು ಹೋಗು, ಅಲ್ಲೇ ಇದ್ದಾವೆ.
ಏನೋ ಮಾತಾಡ್ತಾ ಇದ್ರಾ ಬಾಬಾ? ಅಕ್ಕ ಎಲ್ಗೂ ಹೋತು ರತ್ನಕಯ್ಯ?
ಆಯ್ತಂಬ. ಅದೇ ಮಿಕ್ಸಿನೂ ಕುಕ್ಕರು ಎಲ್ಲ ಇಕ್ಕೆ ನೋಡು ಅಂತಿದ್ಲು. ಅದಕ್ಕೆ ನೋಡಮ್ಮ ನಾನು ಎಲ್ಲಿ ತೆಗ್ದಿಕ್ಕನ ಅಂತ ಹೇಳಿ ಅದಕ್ಕೆ ನೋಡಕ್ಕೆ ಹೋದ್ಲು. ಎಲ್ಲ ಇಕ್ಕೇವಳೆ.
ಏ ಇಲ್ಲಪ್ಪ, ಇಲ್ಲಿ ಎಲ್ಲಿ ಹೋದ್ವಾ ಹೋಗು. ಇಲ್ಲೇ ಇಕ್ಕಿದ್ದೆ ನಾನು.
ಅಲ್ಲೇ ಇಕ್ಕಿದ್ದಮ್ಮ ನೋಡಮ್ಮ. ಮಿಕ್ಸಿ ಕುಕ್ಕರ್ಗೆ ಇನ್ನು ಯಾರು ಬಂದ್ರಮ್ಮ ಕಳ್ರು?
ಅಯ್ಯೋ ಹಂಗೆ ತಿಳ್ಕೊಬೇಡ ಕಣ್ಮಮ್ಮ. ಅದಕ್ಕೂ ಇರ್ತಾರೆ ಕಳ್ಳರು. ಹೊಸ ಹೊಸ ತಂದವರಲ್ಲ, ಏನಾನ ಮಾಡಿ ಎಗ್ರಿಸ್ಕೊಂಡು ಹೋಗೋಣ ಅಂಬಕ್ಕೂ ಕಾಯ್ಕೊಂಡಿರ್ತಾರೆ ಕಳ್ಳರು. ಅಂತಿಂತಾರೆ ಇರಲ್ಲ ನೋಡಮ್ಮ. ಹೊಸ ಮಿಕ್ಸಿನೂ ಕುಕ್ಕರು ಕಾಣ್ತಿಲ್ಲ. ಮೂರಿದ್ವು ಕುಕ್ಕರ್, 15 ಲೀಟ್ರದೊಂದು, ಇನ್ನೊಂದು 5 ಲೀಟ್ರದೊಂದು, 3 ಲೀಟ್ರದೊಂದು. ಇಬ್ಬರಾಳೆ ಇರ್ತೀರಾ, ಅನ್ನಪನ ಮಾಡ್ಕೊಂಬಕ್ 3 ಲೀಟ್ರ್ ಸಾಕು ಅಂತ 3 ಲೀಟ್ರದವು ಕೊಡ್ಸಿತ್ತು ಹೊಸ ನಾನು. ನಾನು ಅನ್ನಕ್ಕೊಂದು ಇಕ್ಕಿದ್ದೆ ನಮ್ಮ ಸಣ್ಣದ್ರಾಗ ಅಷ್ಟೇನೆ. ಅದನ್ನ ದೊಡ್ಡದು ಬಳಸ್ಕೊಂಡಿರ್ಲಿಲ್ಲ. ಮಿಕ್ಸಿನೂ ಇನ್ನನ ಇವತ್ತೇ ತಾಂಬಂದಿದ್ದು ಹೊಸ ಅದ. 2 ದಿನ ಲಸ್ಮಕ್ಕೆರ್ ಮನೆಗೆ ಹಾಕ್ಸ್ಕೊಂಬಂದೆ ಮಿಕ್ಸಿನ, ಹೊಸ ಮಿಕ್ಸಿ. ಚೆನ್ನಾಗಿರೋದ ತಾಮಂತಿ ಅಂತೇಳಿ 5,000 ರೂಪಾಯಿಗೆ ಚೆನ್ನಾಗಿರೋದು ಕೊಡ್ಸಿತ್ತು. ಚೆನ್ನಾಗಿ ರೇಟಿಂದ ಆದರೆ ಚೆನ್ನಾಗಿ ತಡೀತವೆ ಅಂತ ನೋಡಿ ಅದನ್ನ ಹೊತ್ಕೊಂಡು ಹೋಗ್ಯವ್ರು ಯಾರನ. ಯಪ್ಪ, ಎಂತೆಂಥ ಜನ ಇರ್ತಾರೋ ಅನ್ಸುತ್ತೆ. ಹುಷಾರಾಗಿಕ್ಕೋಬೇಕು. ಅದಕ್ಕೆ ಮನೆ ಬಾಗ್ಲೆಲ್ಲೂ ತೆಗ್ದೋಗ್ಬೇಡ್ರಿ.
ಇದೇ ರೋಸ್ಗೆ ಕಣಮ್ಮ. ಹಾಂ, ದುಡ್ಡೇ ನಾವು ಲಸ್ಮಕ್ಕರ್ ಮನೆಗೆ ಕಳ್ಸಿದ್ದು, ಇಲ್ಲಿ ಇಕ್ಕೆಂಬ್ಲಿಲ್ಲ. ಇಲ್ಲಿ ಇಕ್ಕೊಂಡ್ರೆ ಇದೇ ರೋಸೆ ಅಂತಲೇ ನಾವು ಲಸ್ಮಕ್ಕರ್ ಮನೆಗೆ ಕಳ್ಸಿದ್ದು.
ನೋಡೋದು ಯಾರು ತಗೊಂಡೋಗ್ಯಾರ ಕಂಡಿಡೀರಿ ಹೇಳ್ತೀನಿ. ಯಾರ ಮನೆಯಾಗ ಮಿಕ್ಸಿ ಕುಕ್ಕರ್ ಐತೆ, ಒಂದಲ್ಲ ಒಂದಿನ ತೆಗಿಲೇಬೇಕು. ಹಂಗೆ ಇಕ್ಕಣಂತ ಕಾಪ್ರ ಮಾಡೋಕ್ಕಾಗಲ್ಲ. ಕಂಡಿಡೀರಿ ಹೇಳ್ತೀನಿ ಅದು ಯಾವಳು ತಗೊಂಡೋಗ್ಯವಳೆ ಅಂತ. ಯಾರು? ಅವಳು ನಮ್ಮ ಅತ್ತೆನೇ ತಗೊಂಡೋಗಿರ್ತಾಳೆ ಅವಳು. ನಮ್ಮ ಅತ್ತೆ ಒಳ್ಳೆಯವಳಲ್ಲೋ ಯಪ್ಪ, ದುಡ್ಡನಾಗಂದ್ರೆ ಕಿಸಿ ಅಂದ್ರೆ ಕಿಸಿ. ಅವಳು ಇಕ್ಕೋಬೇಕು, ದುಡ್ಡೆಲ್ಲ ಅವಳ್ತಾಗಿರ್ಬೇಕು. ಹಂಗೆ ಮಾಮ ಅಷ್ಟೇ, ಮಾಮ ಎಲ್ಲನೂ 10 ರೂಪಾಯಿ ಬಿಡಕ್ಕಿಲ್ಲ, ತಾಣ್ ತಾಣ್ ಬುಜ್ಜಿ ಕೆಮ್ತಾಳೆ. ನಮ್ಮ ಅತ್ತೆ ಒಳ್ಳೆಯವಳಲ್ಲವು. ದುಡ್ಡು ದುಡ್ಡು ಅಂತಿರ್ತಾಳೆ ಹಂಗೇನೆ. ಯಪ್ಪ, ಅವಳಿಗೆ ಇವಾಗ ಹಾಲಿನ ದುಡ್ಡು, ಎಮ್ಮೆ ದುಡ್ಡು, ಇವಾಗ ಹಾಲು ಮಜ್ಜಿಗೆ ಮೊಸರಿಂದು ತುಪ್ಪದ ಎಲ್ಲ ಬರೋದ ಎಲ್ಲ ಸುಮ್ಮನೆ. ನಮ್ಮ ಮಾಮ ಎಲ್ಲಿ ನೋಡುತ್ತೋ ಅಂತೇಳಿ ತಕ್ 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 ತಗ್ದು ಸುಮ್ಮನೆ ಇಕ್ಕೆ ಮಾಡು. ನಮ್ಮ ತಲ್ಮೆಟ್ಟಕ್ಕೆಲ್ಲ ಇಕ್ಕೆ ಮಾಡು, ಎಲ್ಲೆಲ್ಲೋ ಇಕ್ಕೆ ಮಾಡು ನಮ್ಮ ಅತ್ತೆ.
ಈಗ ಆಯಿನ ದುಡ್ಡೆಲ್ಲ ಇಲ್ಲದಕ್ಕೆ ಎಲ್ಲಿ ತಲೆ ಕೆಟ್ಟಂಗೆ ಆಗೈತೆ ಅವಳಿಗೆ ಗೊತ್ತಿಲ್ಲ. ಅವಳೇನಂತ ತಗೊಂಡೋಗಿದ್ರು ತಗೊಂಡೋಗಿರ್ತಾಳೆ. ಒಂದ್ಸತಿ ಕೇಳ್ರಿ. ಕಂಪ್ಲೇಂಟ್ ಕೊಡ್ತೀವಿ ಅಂದ್ರೆ.
ಏ ಬಿಡಮ್ಮ, ಮತ್ತೆ ಮಿಕ್ಸಿ ಕುಕ್ಕರ್ಗೆಲ್ಲ ಇನ್ನೇ ಕಂಪ್ಲೇಂಟ್ ಕೊಡಕ್ಕೆ ಹೋಗೋಣತ್ತ. ಯಾರನ್ನ ಹೋಗಲ್ ಮತ್ತೆ ಮಿಕ್ಸಿ ಕುಕ್ಕರ್ಗೆಲ್ಲನ ಕಂಪ್ಲೇಂಟ್ ಕೊಡಕ್ಕೆ ಹೋಗಿವ್ರಿ, ಊರಾಗ ಯಾರು ಇರ್ಲಿಲ್ವೇ ದೊಡ್ಡರು ಏಳ ಅಂತಾರು ಅಂತಾರೆ. ತಡಿ ನೋಡೋಣದಿಲ್ಲ ಅದು ಯಾರ ಮನ್ಯಾಗ ಇದಾವೆ ಏನು ಅಂತೇಳಿ ಕಂಡು ಹಿಡ್ದು ಮಾತಾಡ್ಬೇಕು. ಇಂಥವ್ರ ಮನ್ಯಾಗ ಇದಾವೆ, ಇಂಥವ್ರು ತಗೊಂಡೋಗ್ಯವ್ರು ಎಂಬುದು ನನಗೆ ಗೊತ್ತಾದರೆ ಅವ ಮಾತಾಡೋಕೆ ಚಂದ. ಯಾರು ತಗೊಂಡೋಗ್ಯಾರ ಏನು ಅಂತ ಗೊತ್ತಾಗ್ಬೇಕು, ಕರೆಕ್ಟಾಗಿ ಗೊತ್ತಾಗ್ಬೇಕು. ಯಾರು ತಗೊಂಡೋಗ್ಯಾರ ಇಂಥವ್ರು ತಗೊಂಡೋಗ್ಯಾರ ಎಂಬುದು ಗೊತ್ತಾದರೆ ಅವ ಮಾತಾಡ್ಬೋದು. ಆಮೇಲೆ ಮಾತಾಡೋಣ ತಡಿ. ಯಾರು ತಗೊಂಡೋಗ್ಯವ್ರೆ ಅಂತ.
ನೋಡು, ಇನ್ಯಾರು ತಗೊಂಡೋಗಿರಲ್ಲ, ಅವಳೇ ತಗೊಂಡೋಗಿರೋದ. ಸತ್ಯಂ ಬಿಟ್ಟರೆ ಇನ್ಯಾರು ತಗೊಂಡೋಗಿರಲ್ಲ. ಅವಳೇ ತಗೊಂಡೋಗಿರೋದು, ನಾನು ಹೇಳ್ತೀನಿ. ಭಾರಿ ಇದ್ದಾಳೆ ಅವಳು. ಅಯ್ಯಪ್ಪ ದೇವ್ರ, ದುಡ್ಡು ಒಂದು ಇಷ್ಟಿಷ್ಟು ಇಷ್ಟಿಷ್ಟಕ್ಕೂ ಅಮ್ಮ ಬಂದು ಯಾವತ್ತು ಬೈಕೊಂಡಿರ್ತಾರ. ಬಂದಿರ್ತಾರೆ ಮನೆಗೆ, ನಿಮ್ಮ ಅಪ್ಪ ಬಂದೈತೆ ಯಾವತ್ತು ಬೈಕೊಂಡಿರ್ತಾರ. ಹೊಲ ಇವಾಗ 7 ಎಕರೆ ಆತವ್ರಿಗೆ ಅಂತ ಯಾವತ್ತು ಬಡ್ಕೊಂತಾರ, ಯಾವತ್ತು ಇದು ಮಾಡ್ತಾರ. ದೀಪಕ್ಕ, ಗಗನಕ್ಕ ಎಲ್ಲರೂ ಬಂದಿದ್ದೀರ ರತ್ನಾಕರ್ ಮನೆಗೆ. ನಾವೆಲ್ಲರೂ ಬರೋದ್ಕು ಹತ್ಕೊನು ಸತ್ಯಮ್ಮ ಹೊಟ್ಟೆ ಉರ್ಕೊಂತಾಳೆ. ಇವ್ರ ಮನೆಗೆ ಬಂದು ಹೋಗೋದಕ್ಕೆ ಕಂಡ್ರೆ ಉರ್ಕೊಂಬ್ಲೇಳಿ, ಇನ್ನೂ ಜೋರ ಬರ್ರಿ ಅಮ್ಮಮ್ಮ. ಎಲ್ಲಾನ ಅವಳು ಉರ್ಕಂಬ್ಲಿ ಅಂತಲೇ ಬಂದು ಹೋಗ್ಬೇಕು. ಅದೊಂದು ದೇವು ಇವಾಗ ಜೊತೆ ಆಗೈತಿ. ಇವಾಗ ಅದು ಇಷ್ಟು ದಿನ ಸುಮ್ಮನಿತ್ತಮ್ಮ, ಐತೋ ಇಲ್ಲ ಅಮ್ಮಂಗಿತ್ತು, ಈಗ ಅದೊಂದು ಜೊತೆ ಆಗೈತಿ. ಬಾ ಬಿತ್ರಿ ಅವಳು ಬಿತ್ರಿ. ಅವಳೊಂದು ಜೊತೆ ಆಗ್ಯಾಳ. ಅವ್ರ ಜೊತೆಗೆಲ್ಲನ, ರೀತನ ಜೊತೆಗೂ ಅವ್ರ ಜೊತೆಗೆಲ್ಲನ, ನಮ್ಮ ಅತ್ತೆ ಜೊತೆಗೂ ಎಲ್ಲ ಅವಳು ಒಬ್ಳು ಜೊತೆಯಾಗ್ಯವಳು. ಅವಳು ಆ ಕೋಮ್ಲಿನೂ ರೀತಾ ಅವು ಎರಡು ಬಿಟ್ರೆ ಕೆಟ್ಟೆ ನಮ್ಮಂಗೆ ಇದ್ದಾವೆ. ಅದ್ರ ಜೊತೆಗೆ ಇದೊಂದು ಜೊತೆ ಆಗೈತಿ. ಏ ಹೋಗ, ಅದು ಹಿಂಗೆ ಬರುತ್ತೆ ನಾನು ಕೊಟ್ಟು ಗುದ್ದಾಟಕ್ಕೆ ಹಿಂಗೆ ಹಿಂಗೆ ಅಂತ ಹಿಂಗೆ ಬರ್ತೈತೆ. ನಾನು ಏನು ಮಾಡೋಣ ಸುಮ್ಮನೆ ಇದ್ದೀನಿ. ಯಾತ ಸವಾಸಕ್ಕೆ ಹೋಗ್ಬಾರ್ದಮ್ಮ, ಸುಮ್ಮನೆ ಇದ್ದೀನಿ ಕಣ್ ರತ್ನಕಾಯ. ಆತನ ಹಿಂಗೆ ಮಾತಾಡಿರ್ ಸಾಕು, ಹಂಗೆ ಹಿಂಗೆ ಬರುತ್ತೆ. ನೋಡೆ ರತ್ನಾಕರ್ ಪಾಪ ಮೊನ್ನೆ ನಮ್ಮ ಮೂರು ಕುಕ್ಕರ್ ಹೊಸ ಮಿಕ್ಸಿ ತಂದವ್ರೆ, ಅದು ಇಲ್ಲ ಯಾರೋ ಓದ್ಕೊಂಡು ಹೋಗ್ಯಾವ್ರೆ. ಅಯ್ಯೋ ದೇವ್ರಿ, ಮಿಕ್ಸಿನೂ ಕುಕ್ಕರ್ ಹೊತ್ಕೊಂಡು ಹೋಗ್ಯಾವ್ರಿ, ಅವಕ್ಕೂ ಕಳ್ರು ಬಂದ್ರಿ.
ಕಣಮ್ಮೋ, ಎಲ್ಲದಕ್ಕೂ ಕಳ್ಳರು ಇರ್ತಾರೆ. ಅಯ್ಯಪ್ಪ, ಒಂದು ಈಟ್ ಇಟ್ಕೊನು ಸಹಿಸ್ಕೊಂಬಲ್ಲ ಜನ ಅಂತ ಕಳ್ಳರು ಇರ್ತಾರೆ. ಇವಾಗಿನ ಜನ ಒಳ್ಳೆಯವರಲ್ಲ. ಅಯ್ಯಪ್ಪ, ಒಂದು ಈಟ್ ಇಟ್ಟು ಯಾತನ ಸಿಕ್ಕಿದ್ರೆ ಸಾಕಪ್ಪ ಅಂತ ಕಾಯ್ತಿರ್ತಾರೆ. ಅಂಥ ಜನಗಳು ಇವಾಗ ಇರೋದು.
ನೋಡಮ್ಮ, ಮಿಕ್ಸಿನೂ ಕುಕ್ಕರ್ನು ಹೊತ್ಕೊಂಡು ಹೋಗ್ಯಾವ್ರೆ ಅಂದರೆ ಇನ್ನು ಅಡವೆ ದೊಡ್ಡ ಬಿಟ್ಟಾರೆ ಇವರು. ಅಯ್ಯಪ್ಪ, ಒಡವೆ ದೊಡ್ಡ ಅಂದ್ರೆ ಏನಿಲ್ಲಪ್ಪ ಇನ್ನು ಅಲ್ವೇ? ಹಂಗ ನೋಡು, ದುಡ್ಡೆಲ್ಲನ ಲಕ್ಷ್ಮಜ್ಜಿರ ಮನೆಗೆ ಕಳ್ಸಿದಾರೆ. ಕಳ್ಸಿರೋದಕ್ಕೆ ವಾಸಿ ಆಯ್ತು, ಇಲ್ಲ ಅಂದಿದ್ರೆ ಎಷ್ಟು ಇದಾಗೋದು. ನೋಡು, ದುಡ್ಡು ಏನಾನ ಇಕ್ಕೊಂಡಿದ್ರು, ದುಡ್ಡೆಲ್ಲ ತಗೊಂಡೋಗಿದ್ರೆ ಏನು ಮಾಡಬೇಕಾಗಿತ್ತು?
ಅದಕ್ಕೆ ಕಣಮ್ಮ ಡೌಟ್ ಹೊಡೀತು ನಮಗೆ, ಲಕ್ಷ್ಮಕ್ಕನ ಮನೆಗೆ ಕೊಟ್ಟಿದ್ಕೊಳ್ಳ ಯಾಕ ನೀನಾದರೂ ಚೆನ್ನಾಗಿ ಇಕ್ಕೆ ಅಂತೇಳಿ ಆತು ಅಂತೇಳಿ ನಾವು ಅದಕ್ಕೆ ಅಕ್ಕೆ ಕೊಟ್ಟಿದ್ದೇವೆ. ಅವ್ರ ಮನೆ ಜವಾಬ್ದಾರಿಯಿಂದ ಅಕ್ಕ ಗೊತ್ತೈತೆ ಹೆಂಗೆ ಇಕ್ಕೆಬೇಕು ಎಲ್ಲಿ ಅವ್ರ ಮನೆಯಾಗ ಎಲ್ಲ ನೋಡಿಕೆ ದುಡ್ಡು ಸಿಕ್ಕೈತೆ ಕೇಳು. ನಾವು ಅಕ್ಕ ದುಡ್ಡು ಇಕ್ಕೆಮದ್ರಾಗಲಿ ಒಡವೆ ಯಾವುದೇ ಒಂದು ವಸ್ತು ಇಕ್ಕೆಮದ್ರಾಗಲಿ ಭಾಳ ಬುದ್ಧಿವಂತಿ ನಮ್ಮ ಲಕ್ಷ್ಮಕ್ಕಯ್ಯ. ಹೆಣ್ಮಕ್ಳಿಗೆ ಬುದ್ಧಿ ಇರ್ಬೇಕು, ಯಾವತ್ತೇ ಆಗಲಿ ಒಂದು ಬಜ್ಜಿ ಕೆಮ್ಮದ್ರಾಗಲಿ ಯಾವ ವಸ್ತುಗಳ್ನ ಹೆಂಗೆ ಇಕ್ಕೆಬೇಕು ಅಂಬೋದು ಬುದ್ಧಿವಂತಿಕೆ ಇರಬೇಕು.
ಹ್ಞೂ ಮತ್ತೆ. ಹ್ಞೂ, ನೋಡು, ನಾವೇನಾನ ದುಡ್ಡು ಇಕ್ಕೊಂಡಿದ್ದಿದ್ರೆ ಏನು ಪಾಡು. ಹ್ಞೂ, ಎಲ್ಲ ಹೊತ್ಕೊಂಡು ಹೋಗ್ಬಿಡೋರು, ಎಲ್ಲ ಮೋಸ ಮಾಡಕ್ಕೆ ನಮಗೆ. ಹ್ಞೂ, ಹೆಂಗ ಸದ್ಯ ನಾವು ಎಚ್ಚರಿಕೆಯಿಂದನ ಹಂಗೆ ಇದು ಮಾಡ್ಕೊಂಡ್ವಿ. ಹ್ಞೂ, ಇಲ್ಲ ಅಂದಿದ್ರೆ ಆಗ್ತಿರ್ಲಿಲ್ಲ, ಎಷ್ಟು ಕಷ್ಟ ಬೀಳ್ಬೇಕಾಗಿತ್ತು. ಅಯ್ಯೋ ದೇವ್ರೆ, ಎಂಥ ಕೆಲಸ ಆಯ್ತಲ್ಲಪ್ಪ ಅಂತ ನಾವು ನೊಂದ್ಕೋಬೇಕಾಗಿತ್ತು. ಹ್ಞೂ, ಇವಾಗ ನೋಡು, ಬಿಡತ್ತ ಏನು ಮಿಕ್ಸಿ ಕುಕ್ಕರ್ ಏನೋ ಅನ್ಬೋದು, ಅದನ್ನು ಬಿಡಲ್ಲ. ಎಲ್ಲೈತೆ ಅಂತ ಹುಡುಕ್ತೀನಿ ನಾನು, ಬಿಡಲ್ಲ. ಯಾರು ತಗೊಂಡವ್ರೆ ಅಂತ ಎಳ್ಕೊಂಬತ್ತೀನಿ, ಜುಟ್ಟು ಹಿಡ್ದು ಎಳ್ದು ಹೊಡಿತೀನಿ. ಹ್ಞೂ, ಮನೆಯಿಂದ ಆಚೆ ಎಳ್ದು ಹೊಡಿತೀನಿ ಜುಟ್ಟು ಹಿಡ್ದು. ಹ್ಞೂ, ಮತ್ತೆ ಬಿಟ್ಟರೆ ಇವತ್ತು ಮಿಕ್ಸಿ ಕುಕ್ಕರ್ ತಗೊಂಡೋಗ್ಯಾರೆ, ನಾಳೆಗೆ ಇನ್ನೊಂದಿನ ಏನಾನ ತಗೊಂಡೋಗ್ತಾರೆ. ಹ್ಞೂ, ಬಿಡಬಾರ್ದು. ಹ್ಞೂ, ಬಿಟ್ಟರೆ ಚೆನ್ನಾಗಿರಲ್ಲ. ಹ್ಞೂ ಹ್ಞೂ ಮಿಕ್ಸಿ ಕುಕ್ಕರ್ ತಗೊಂಡೋಗ್ಯಾರೆ ಅಂತ ಸುಮ್ಮನಿದ್ರೆ ನಾಳೆ ಹೊತ್ನಾಗ ಇನ್ನೊಂದು ತಗೊಂಡೋಗ್ತಾರೆ ಬಂದು. ಹ್ಞೂ, ಮನೆಗಳವೆಲ್ಲ ತಗೊಂಡೋಗ್ತಾರೆ. ಅವಾಗ ಏನು ಮಾಡ್ತೀಯಲ್ಲ, ಹೊಸ ಹೊಸ ತಂದಿದ್ದೀರ, ಹೊಸ ಹೊಸ ಪಾತ್ರೆಗಳೆಲ್ಲ ತಂದಿದ್ರಲ್ಲ, ಅದಕ್ಕೆ ಒಂದಾರು ಬಾಕ್ಸುನು ಇಲ್ವೇನಪ್ಪ. ನಾನು ಬಾಕ್ಸುನು ನೋಡು, ಒಂದು ಡಜನ್ ತಂದಿದ್ವಿ, ಬೇರೆ ಬೇರೆ ಸೆಟ್ ಒಂದು ಎರಡು ಆರು ಡಜನ್ ಆರು ಡಜನ್ ಅವು ಇರೋಕ್ಕಿಲ್ಲ. ಆರಾರು, ಹ್ಞೂ, ಆರಾರು ತಂದಿದ್ವಿ, ಒಂದು ಡಜನ್ ತಂದಿದ್ವಿ. ಹ್ಞೂ, ಆರಾರು ಅವು ಇರೋಕ್ಕಿಲ್ಲ. ಹ್ಞೂ, ಅವನು ಹೊತ್ಕೊಂಡು ಇವ್ರು ನೋಡು, ಅವು ಅಲ್ಲೇ ಇದ್ವು, ಅದ್ರ ಮಗ್ಲಾಗೆ ಇದ್ವು, ಅಲ್ಲೇ ಆತ ಕಾಣ್ತಿಲ್ಲ. ನಾವು ತಟ್ಟೆಗಳ್ನೆಲ್ಲ ಅಲ್ಲಿ ಜೋಡಿಸಿದ್ದೆ ನೋಡಲ್ಲ. ಹೊಸ ಹೊಸವಲ್ಲ ಪಾತ್ರೆಗಳು, ಅದಕ್ಕೆ ಹೊತ್ಕೊಂಡು ಹೋಗ್ಯವ್ರಿ. ಕೊಡತಕ ಬೇಡಲ್ಲ ತಾಡಿ, ಯಾವ ತಾಣ ಹೇಳಿ. ಹ್ಞೂ, ಮಿಕ್ಸಿ ಎಂತ ಚೆನ್ನಾಗಿತ್ತಮ್ಮ. ಹ್ಞೂ, 5,000 ರೂಪಾಯಿದು ಅದು ಯಾವುದೋ ಒಳ್ಳೆ ಕಂಪ್ನಿದು ಅಂತ ಕೊಡಿಸಿತ್ತು. ಹ್ಞೂನಕ್ಕ, ಬಿಡಬೇಡ್ರಿ, ಅದು ಯಾರಂತ ಕಂಡಿಡೀರಿ. ಕಂಡಿಡ್ ಸರಿಯಾಗಿ ನಾಲ್ಕು ಬಾರಿಸಿದ್ರೆ ಗೊತ್ತಾಗೋದು. ಹ್ಞೂ, ಹಿಂಗೆ ಮಾಡಬಾರ್ದು ಅಂತ ಇಂಥವೇ ಮಾಡೋದು. ಅಕ್ಕಪಕ್ಕದಾಗಿದ್ಮೇಲೆ ಇಂಥ ಮಾಡಕ್ಕೆ ಹೋಗ್ಬಾರ್ದು. ಹ್ಞೂ, ಏನೋ ಬಿಡು, ಏನೋ ಏನೋ ಮಾಡ್ಕೊಂಡವ್ರಲ್ಲ, ಏನೋ ತಕೊಂಬಂದವ್ರಲ್ಲ, ಇಲ್ಲದಕ್ಕೆ ತಾನೇ ತಾಂಡಿರೋದು ಅಂತ ಅಂದ್ಕಮಲ್ಲ. ಹ್ಞೂ, ಇಲ್ಲದ ಕೇಣಿ ಮಾಡ್ತಾರೆ ಜನ, ತಕೊಂಬಂದ್ರಲ್ಲ, ಮುಂದುವರಿತಾರಲ್ಲ ಎಂಬ ಒಂದು ಹೊಟ್ಟೆ ಕಿಚ್ಚಿಗೆ ಮಾಡ್ತಾರೆ. ಹ್ಞೂ, ಅದಕ್ಕೆ ನೋಡು, ಅದು ಯಾರು ತಗೊಂಡೋಗ್ಯಾರ ಸರಿಯಾಗಿ ಕಂಡಿಡ್ ಸರಿಯಾಗಿ ಜಾಡ್ಸಿ ಹೇಳ್ತೀನಿ. ಹ್ಞೂ, ಹಂಗಾದ್ರೆ ಮತ್ತೆ ಬುದ್ಧಿ ಬರೋದಿಲ್ಲ ಅಂದ್ರೆ ಬುದ್ಧಿ ಬರಲ್ಲ, ಇಲ್ಲಾಂದ್ರೆ ಇಲ್ಲದ ಇದು ಮಾಡಕ್ಕೆ ಹೋಗ್ತಾರೆ ಅವ್ರು. ತಾಡಿ ತಾಡಿ, ಹ್ಞೂ, ಬಿಡಲ್ಲ, ನಾನಾಗಿ ಹೇಳಿ ಕಂಡಿಡಿತೀನಿ ಯಾರು ಅಂತ. ಓಸಾರು ಒಂದೊಂದು ಕಣ್ಣಿಕ್ಕಿರ್ರಿ. ಹ್ಞೂ, ದೀಪಕ್ಕ ನೀನು ಕಣ್ಣಿಕ್ಕಿರು, ನೀನು ಕಣ್ಣಿಕ್ಕಿರು. ಹ್ಞೂ, ಎಲ್ಲರೂ ಒಂದೊಂದು ಕಣ್ಣಿಕ್ಕಿದ್ರೆ ಅವಾಗ ಗೊತ್ತಾಗುತ್ತೆ. ಹ್ಞೂ, ಎಲ್ಲರೂ ಸರಿಯಾಗಿ ನಮಗೆ ಜಾಡಿಸ್ತಾರಪ್ಪ ಅಂಬ ಅದೊಂದು ಇರುತ್ತೆ. ಹ್ಞೂ, ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಎಲ್ಲರೂ. ಓಸಾರು ಓಸಾರು ಸೇರಿ ಕಂಡು ಅದು ಯಾರು ಮಾಡ್ಯಾವ್ರಿ ಏನು ಎತ್ತ ಅಂತ. ನಮ್ಮ ಬಾಲ ಕೈಗೂ ರತ್ನ ಕೈಗೂ, ರತ್ನ ನಮ್ಮ ಬಾಲಣ್ಣಯ್ಯಗೂ ರತ್ನ ಕೈಗೂ ಒಳ್ಳೇದಾಗಬೇಕು. ನೋಡಿದ್ರಲ್ಲ ವೀಕ್ಷಕರೇ, ಬಾಲಣ್ಣ ರತ್ನಕರ ಮನೆಯಾಗಿರೋ ಅಂತ ಮಿಕ್ಸಿ ಕುಕ್ಕರನ್ನು ಕತ್ಕೊಂಡು ಹೋಗಿದಾರೆ. ಎಂಥ ಜನ ಇರ್ಬೋದು. ನಾವು ಹೊಸ ತಗೊಂಬಂದವ್ರೆ ಎಂಬ ಒಂದು ಕೇಣಿಗೆ ಎಲ್ಲ ತಗೊಂಡೋಗ್ಯಾರೆ. ಯಾರು ತಗೊಂಡೋಗ್ಯಾರೆ ಏನೋ ಗೊತ್ತಿಲ್ಲ. ನೋಡ್ಬೇಕು, ಕಂಡುಹಿಡಿಬೇಕು ಇದನ್ನು. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.